ಇನ್ನೂ ಯಾಕೆ ಬರುವಾರು? ಹುಡುಗಿ ನೋಡಕ್ ಬರ್ತೇನಂದಿದ್ರು, ಇಷ್ಟೊತ್ತಾತು ಇನ್ನ ಬಂದಿಲ್ಲಲ್ಲ.
ಯಾಕೆ ವಾ ತಂಗಿ, ಯಾರ ಹಾದಿ ನೋಡಾಕತ್ತೀನಿ ಇಲ್ಲಿ ನಿಂತ?
ನಂದ್ ಬಿಡ್ರಿ, ನಿಮ್ ಮನಿಗೆ ಹುಡುಗಿ ನೋಡಕ್ ಬರಾವ್ರ ಇದ್ರಲ್ಲ, ಮತ್ ನೀವ ಎಲ್ಲ ಹೊಂಟಂಗೈತಿ.
ಅಲ್ರಿ, ಹುಡುಗನ ಮನ್ಯಾನಾರ ಹುಡುಗಿನ ನೋಡೋದ ಇದ ಹಳಿ ಪದ್ಧತಿ ಆತ್ರಿ. ಈಗ ಲೇಟೆಸ್ಟ್ ಆಗಿರಿ ಹುಡುಗಿನ ಹುಡುಗನ ಮನಿಗೆ ಹೋಗಿ ಹುಡುಗ ನೋಡೋದ ಜಮಾನ ಐತ್ರಿ ಈಗ.
ಯಪ್ ನಡಿ, ಹೊತ್ತಾಕೈತ್ ಹೋಗುನ, ಹುಡುಗನ್ ಮನ್ಯಾಗ ಕಾಯ್ತಿರ್ತಾರ.
ಹ್ಮ್ ನಡಿವಾ ನಡಿ. ತಂಗಿ, ಇದ ಮನಿ ಕಾಣಿಸ್ತೈತ್ವಾ. ಮನಿಯರ್ ನೋಡಾಕ್ ಚಂದ ಐತಿ, ಹುಡುಗಟ್ ಚಂದ ನೋಡಾಕ ಲಕ್ಷಣ ಇದ್ರೆ ಚಲೋ ಆಗ್ತೈತಿ. ನಡಿ ಹೋಗು ನಡಿ ಒಳಗ್. ಯಾರ್ದಾರೆ?
ಯಾರೇ ನೀವ?
ಯಾರ್ರಿ ನೀವ? ಗಂಡ ನೋಡಾಕ್ ಬಂದೇವ್ರಿ ನಾವ.
ನನ್ ನೋಡಕ್ ಬಂದಿರಿ?
ಯಪ್ಪ, ಈಟ್ ಹುಡುಗ ಅದಾನ, ಅವನ್ ಜೊತೆ ಮದ್ವಿ ಮಾಡಾಕ್ ನಿಂತಿ ನನಗ?
ತಂಗಿ, ಅದ್ ಹಂಗಲ್ವಾ, ಒಂದಿಟ್ ಸುಮ್ಮಿರ್ನಿ. ಏ ಭಾಡ್ಯಾನ್ ಮಗನ, ಏ ಗಿಡ್ಯಾ, ನಿಮ್ ಮನ್ಯಾಗ ದೊಡ್ಡಾರ್ ಯಾರದ್ರ ಕರೀಲಿ.
ಓ, ನಮ್ಮ ಮಾಮ ನೋಡಕ್ ಬಂದಿರಿ ನೀವ? ಮಾಮ, ನಿನ್ ನೋಡಕ್ ಹೆಣ್ ಬಂದೈತಿ.
ಓ ನೀವ್ರಿ, ಬರ್ರಿ ಬರ್ರಿ, ಒಳಗ್ ಬರ್ರಿ, ಒಳಗ್ ಬರ್ರಿ ಬರ್ರಿ.
ಏನ್ರಿ ಎಷ್ಟ್ ಹೊತ್ತಾತು ಬಾಗಲ ನಿಂತ?
ಇಲ್ಲ ಬರ್ರಿ ಬರ್ರಿ.
ಏ ತಮ್ಮ, ಹುಡುಗಿನ ಮನ್ಯಾನಾರ ಹುಡುಗನ್ ನೋಡಾಕ ನಿಮ್ ಮನಿಗ್ ಬಂದೇವ್. ಹುಡುಗನ್ ಮನ್ಯಾನಾರ ಹುಡುಗಿ ನೋಡಾಕ್ ಬಂದಿಲ್ಲ. ಏನ್ ಮಿಕ್ಕಿ ಮಿಕ್ಕಿ ನೋಡಾತಿಯಲ್ಲೇ, ಕುಂಡ್ರಲ್ಲೇ. ತಮ್ಮ, ನಿನ್ ಹೆಸರು ಏನಪ್ಪಾ?
ನನ್ನ ಹೆಸರು ರೀ, ನನ್ನ ಹೆಸರು ರೀ ಕೊಟಬಾಯಿ ಕೋದಂಡ ರೀ.
ಹಂಗಾರ ಕೆಲ್ಸ ಏನ್ ಮಾಡ್ತಿಪ್ಪ?
ನಂದು ಒಂದ್ ಎಕರೆ ಹೊಲ ಐತ್ರಿ, ಮತ್ತ ನಾ ಅದ್ರಾಗ ಕೆಲಸ ಮಾಡ್ಕೊಂತ ಇರ್ತೇನ್ರಿ.
ಅವನ ಒಂದ್ ಇಪ್ಪತ್ತು ಎಕರೆ ಹೊಲ ಇದ್ರೆ ಚಲೋ ಆಗ್ತಿತ್ತು.
ಯಪ್ಪ, ಡಾನ್ಸ್ ಅದು ಬರ್ತೈತಿ ಕೇಳ ಮತ್ತ. ಇನ್ಸ್ಟಾಗ್ರಾಮ್ದಾಗ ನಾ ರೀಲ್ಸ್ ಮಾಡ್ತೀನಿ.
ಹೌದ್ ತಂಗಿ, ಬರಾಬರ್ ಐತೆ. ಏ ತಮ್ಮ, ಡ್ಯಾನ್ಸ್ ಅದು ಬರ್ತೈತಿಲ್ಲ ನಿನಗಟ?
ಏ ಮಾವಾರ, ಬ್ಯಾಂಕ್ ಒಳಗೆ ಎತ್ತಿದ ಕೈ ರೀ ನಾವ.
ಏ ಹಂಗಾರ ಮಾಡಿ ತೋರ್ಸು.
ಏ ಎಷ್ಟೋದ್ರಿ ಮಾಡಕ? ಡಂಟ ಡಂಟ ಡನ್ ಡನ್ ಡಂಟ ಡಂಟ ಡನ್ ಡನ್. ಹೇ ಹಳ್ಳಿ ಮೇಷ್ಟ್ರೇ ಹಳ್ಳಿ ಮೇಷ್ಟ್ರೇ ಪಾಠ ಮಾಡಿ ಬನ್ನಿ. ಏ ಡಂಟ ಡಂಟ ಡನ್ ಡನ್ ಡಂಟ ಡಂಟ ಡನ್ ಡನ್.
ಮೇಷ್ಟ್ರೆ.
ಯಪ್ಪ ಎದ್ ನಡಿ ಇಲ್ಲಿಂದ ಹೋಗುನು.
ಯಾಕ ವಾ ತಂಗಿ, ಏನಾತ?
ನನಗ ಹುಡುಗ ಇಷ್ಟ ಇಲ್ಲ.
ಯಾಕೆ ಏನಾತ್ವಾ?
ಡಾನ್ಸ್ ನೋಡೋದು ಹೆಂಗ್ ಮಾಡತ್ತ ನಾವ್ ಕತ್ತಿಗಂತೆ ಹೇ ಹೇ ಮಾಡಿ. ಯಪ್ಪ, ಅವನ್ ಕಡೆ ಆಸ್ತಿನೂ ಇಲ್ಲ, ಅವ್ನ್ ತಗೊಂಡ್ ನಾ ಏನ್ ಮಾಡ್ಲಿ?
ಹೌದ್ವಾ ಮಗಳ, ನೀನು ಹೇಳುದನ್ನು ಕರೇನ ಐತಿ. ಈ ಗಂಡ ಇಲ್ಲ ಅಂದ್ರ ಮತ್ ಬ್ಯಾರೆ ಗಂಡ ಸಿಕ್ಕ ಸಿಗ್ತೈತಿ ನಮಗ್ ನೋಡಾಕ. ತಂಗಿ, ಹೆಣ್ಣುಗಳಿಗೆ ಗಂಡುಗಳು ಏನ್ ಬರ ಇಲ್ಲ, ಸಾಕಷ್ಟು ಹುಡುಗರದ ನೋಡಾಕ. ನಡಿ, ಮತ್ ಬ್ಯಾರೆ ಯಾವ್ದ್ರ ಹುಡುಗನ್ ನೋಡುನು. ಊರಾಗ ಗಂಡಿಗೇನ್ ಬರ ಅಲ್ವಾ, ನಡಿ ಹೋಗುಣು.
ಏ ಮಾವರ ಏನಾತ್ರಿ ಮಾವರ? ಬೇಕಾದ್ರ ಬಂಗಾರಿ ಯಾರೇ ನೀ ಬುಲ್ಬುಲ್ ಡ್ಯಾನ್ಸ್ ಬೇಕಾದ್ರೆ ಮಾಡ್ತೇನೆ ಬರ್ರಿ ಮಾವರ. ಮಾವರ.
ಮಯ್ಯ, ಏ ಮಯ್ಯ, ಮಯ್ಯ, ಏ ಮಯ್ಯ,
ಯಾಕೆ ಏನಾತ?
ಏ ಊರ್ ಬಾಡ್ಯಾ, ನೀ ನೋಡ್ರ ನಿನ್ ಲವರ್ಗೋಸ್ಕರ ಮನಿ ಕಟ್ಟಾಕತ್ತಿದಿ. ಆದ್ರ ಅಲ್ಲಿ ಅವ್ರ ಅಪ್ಪ ಆಕಿಗೆ ಗಂಡ್ ನೋಡಕ್ ಕರ್ಕೊಂಡ್ ಹೋಗಿದಾನ.
ಹಾ, ಏ ಯಾಕ ಏನಂತ ಮಾತಾಡಕತ್ತೀನಿ? ಕರ್ನೆ ಅಕ್ಕ?
ಖರೇನಾರೋ ಬೇಕಾರ ನೀ ಹೋಗ್ ನೋಡೋಗಲ್ಲಿ, ಹೋಗ ಹೋಗ ನೋಡೋಗ್ ಹೋಗ.
ಏನ್ ಕರ್ನೆ ಆತಿ?
ಕುಂಡ್ರು ತಂಗಿ, ಕುರ್ಚ ಇಲ್ಲ ಅಂದ್ರೆ ಏನಾತ, ತಳಗ ಕುಂಡ್ರಂಬ. ತಮ್ಮ, ಇದ್ರ ಹುಡುಗ ಯಾರು ನಿಮ್ದ್ರಾಗ?
ಇವ ನೋಡ್ರಿ ಹುಡುಗ ಗೋಡಂಬಿ ಗೋಡಂಬಿ ಇದ್ದಂಗ ಅದ ನಮ್ಮ ಹುಡುಗ.
ಅಲ್ರಿ, ಗೋಡೆ ತಗೊಂಡ್ ನಾವೆಲ್ಲ ಹಾಕೊಳ್ಳೋಣ್ರಿ. ಮೊದಲ್ ನಿಮ್ ಹುಡುಗ ಏನ್ ಕೆಲ್ಸ ಮಾಡ್ತಾನ ಅದನ್ನ ಹೇಳ್ರಿ ಮೊದಲಿಲ್ಲೇ.
ಬೇಕಮ್ಮ, ನೀನ ಹೇಳ್ಬಿಡಪ್ಪ, ಏನ್ ಮಾಡ್ತಿ ಕೆಲಸ?
ನಾ ರೀ ಕೆತ್ತ ಕೆಲಸ ಮಾಡ್ತೇನೆ, ಕೆತ್ತದ.
ಏನ ಕೆಟ್ಟ ಕೆಲ್ಸ ಮಾಡ್ತಿ?
ಯಪ್ಪ, ಇದನ್ನೆಲ್ಲ ಏನ್ ಕೇಳ್ಕೊಂಡ್ ಕುಂತಿ? ನೌಕರಿ ಐತಿಲ್ಲೋ ಕೇಳ, ಇಪ್ಪತ್ ಎಕರೆ ಹೊಲ ಐತಿಲ್ಲೋ ಕೇಳ, ಇಲ್ಲಂದ್ರ ಬ್ಯಾರೆ ಹುಡುಗನ್ ನೋಡಾಕ್ ಹೋಗೋಣ. ಎದಕ್ ಟೈಮ್ ವೇಸ್ಟ್ ಮಾಡ್ತಿ?
ಏ ತಮ್ಮ, ಏನ್ ಗೌರ್ಮೆಂಟ್ ನೌಕರಿ ಮಾಡ್ತೇನ ಹೆಂಗ?
ಏಹೇ ಇಲ್ಲ ಇಲ್ರಿ, ನೌಕರಿದ ಏನ್ ಮಾಡಂಗಿಲ್ರಿ ನಾ.
ಓಹೋ, ನೌಕರಿ ಮಾಡಂಗಿಲ್ಲ. ಒಂದ್ ಇಪ್ಪತ್ ಮೂವತ್ ಎಕರೆ ಹೊಲದ ಏನೋ ಮಾಡ್ಲಿ ಹಂಗೆ?
ಅಲ್ರಿ, ಕೆತ್ತು ಕೆಲಸ ಮಾಡೋಣ, ಇಪ್ಪತ್ ಮೂವತ್ತು ಎಕರೆ ಹೊಲ ಎಲ್ಲಿ ತೊಗೊಂಬರ್ಲ?
ನೋಡ್ರಿ, ನಮ್ ಹುಡುಗಿ ಗೌರ್ಮೆಂಟ್ ನೌಕರಿ ಇದ್ದು ವರ ಬೇಕಂತಾಳಕ್ಕೆ. ಇಲ್ಲಪ್ಪ ಅಂತಂದ್ರ ಇಪ್ಪತ್ ಮೂವತ್ ಎಕರೆ ಹೊಲಾರ ಇರ್ಬೇಕಂತಾಳ.
ನೌಕರಿ ಮತ್ತ್ ಆಸ್ತಿ ನೋಡಿ ಬರುವಂತ ಹುಡುಗಿ ಇದ್ರ ಅಂತ ಹುಡುಗಿನ ಬ್ಯಾಡ್ರಿ.
ಯಪ್ಪ ಹೋಗೋಣ ನಡಿ, ಬಾ ಶಾನದಿ.
ನಡಿವ ಮುಂದಿನವರ ಹೆಗಲ್ ಮೇಲೆ ಅಂತ.
ಹೋರ್ ಹೋರ್ ಶಾನ್ಯ.
ವಾ ತಂಗಿ, ನಿನಗ ನೌಕರಿದ್ದು ವರ ಹುಡುಕ್ ಹುಡುಕೆ ನನಗ ಭಾಳ ಸುಸ್ತಾತವ. ನಾನು ಎಷ್ಟು ಹುಡುಕ ಆತನೆ, ನಿನ್ ತೆಕ್ ವರಾಣ ಸಿಗುವಾತ. ನೋಡೋನು ಮತ್ ಮುಂದಿನವರಾಗ ಎಲ್ರು ವರದ ನೋಡೋನು ನಡಿ.
ಅಲ್ಲಪ್ಪ, ಇಟ್ ಸಾಕ್ ಸಲೀಸ್ ನನ್ ದೊಡ್ಡಕಿನ್ ಮಾಡಿ ಗೌರ್ಮೆಂಟ್ ಜಾಬ್ ಅದೊಂದ್ ಹುಡುಗನ್ ಹುಡ್ಕಾಕ್ ಆವತ್ತೇನ್ ನಿನಗ?
ಹ್ಮ್
ಎಂತ ಅಪ್ಪನಿ ನಡಿ.
ಯವ್ವ, ಅದ್ ನನ್ ತಪ್ಪಲ್ವಾ? ಈಗಿನ ಕಾಲ್ನ್ಯಾಗ ಎಲ್ಲಾರು ನೌಕರಿ ಇದ್ದವಂಗ ಕೇಳ್ರ ಯಾರು ಕೊಡ್ಬೇಕವಾ? ನೋಡ ನಡಿ, ದೇವ್ರ ಹಚ್ಚಿದಂಗ ಆಗ್ತೈತಿ.
ಮತ್ತ ಮಯ್ಯ ಆರಾಮದಿಲ್ಲ?
ಹಾ ಆರಾಮ.
ಮತ್ತ ಏನಂತಿ
ಏನ್ ಏನ್ ಅನ್ನೋದು ಎಲ್ಲಾ ಲೈಫ್ ಒಳಗ.
ಮಯ್ಯ? ನಿನ್ ಡವ್ವ
ಹಾ ಹೌದಲ್ಲೇ ವಿನಯ.
ಮನ್ ಹೇಳಿದ್ಲೇನಿ ಹಂಗ ಮಾಡಿಬಿಡು ನಾನು.
ಹಾ ಮನೆ ಹೇಳಿನ್ಲೋ ಹಂಗ ಮಾಡ್ಬಿಡ ತಗೋ.
ಹಾ ಹಾ ಹಿಂಗ್ ಬರ್ತಾರ, ನಾ ಹಿಂಗ್ ಹಿಂಗ್ ನಿಂದ್ರಮ್ಮ ನಾವು.
ಹಂಗ ಮಾಡೋಣ.
ಹಾ ಮಯ್ಯ,
ಏನ್ ಹೇಳ?
ಅಲ್ಲಿ ಊರಾಗ ಐವತ್ತು ಎಕರೆ ಹೊಲ ಐತ್ಲ ನಿಂದ,
ಹಾ ಆಯ್ತ್ಲಾ.
ಅದ್ರಾಗ ಒಂದ ಒಂದ್ ಇಪ್ಪತ್ತು ಎಕರೆ ಮಾರ್ ಕ್ಯಾಸ ಎರಡನೇ ಮನಿ ಕಟ್ಟುನ್ಲ ಇಲ್ಲಿ.
ನೀ ಐಡಿಯಾ ಭಾರಿ ಕೊಟ್ಟು ನೋಡಿದನ.
ಮತ್ತ
ಆತು ಹಂಗ ಮಾಡೋಣ ಅವನ.
ಸುಮ್ಮ ಡೆಡ್ ಇನ್ವೆಸ್ಟ್ಮೆಂಟ್ ಮಾಡತಿ ಇಲ್ಲಿ.
ಹೌದೌದು, ನೀ ಹೇಳೋದು ಬರೋಬ್ಬರಿ ಐತಿ, ಹಂಗ ಮಾಡ್ತೀನಿ ತಗೋಣ. ಹ್ಮ್
ಹ್ಮ್ ಮತ್ತ ಅಲ್ಲಿ ಊರಾಗ ಒಂದ್ ಯಾರ್ದ ಅಲ್ಲಿ ಹಳ್ಳಿ ಒಳಗ ಅಕೌಂಟ್ನಾಗ ಎಷ್ಟ್ ಇಪ್ಪತ್ತು ಲಕ್ಷ ಅದಾವ, ಅವನು ತಗೊಂಡ್ ಮತ್ ಇಲ್ಲಿ ಮನಿಗ್ ಹೋಗಿ ಕಟ್ಟು ಮಾರ, ಡಬಲ್ ಮಾಡ್ಕೋ ರೊಕ್ಕ.
ಹಾ ಹಾ ಅಂದ್ರ ಇನ್ವೆಸ್ಟ್ಮೆಂಟ್ ಬಿಸ್ನೆಸ್ ಮಾಡ್ಲಿ.
ಹಾ ಡಬಲ್ ರೊಕ್ಕ ಮಾಡ್ಕೋ. ಹಾ ಮತ್ತ
ಆಯ್ತು ಮಾರ, ನಿನಗೆಲ್ಲ ನಾಲೆಜ್ ಐತಿ. ನಾವು ನನಗೆ ಇಷ್ಟು ರೊಕ್ಕ ಇದ್ರು ನಂಗೆ ನಾಲೆಜ್ ಇಲ್ಲ. ಏನು ನೀ ನಂಗೆ ಹೆಲ್ಪ್ ಮಾಡ್ಬೇಕ್ರೆ.
ನಾ ಅದೇನ್ ತಗೋ, ನಾ ಮಾಡ್ತೇನೆ ಬೇಕಾರ. ಹಾ ಆಯ್ತು ಆಯ್ತು ಆಯ್ತು.
ಆಯ್ತು ಆಯ್ತು, ಅಲ್ಲಿ ಎಲ್ಲ ಮಾಡ್ತೀವಿ, ನಾ ಬರೋಬ್ಬರ ಹೇಳ್ತೇನೆ.
ಹ್ಮ್ ಆಯ್ತು, ಹೋಗು ನಡಿ, ಹೋಗು ನಡಿ.
ಹೋಗೋಣ.
ತಂಗಿ ಅಲ್ವಾ, ಎರಡು ನಿಮಿಷ ಆಗಿಲ್ಲ ಮಾತಾಡಕತ್ತ. ಹಾ ವರ ಇಂತ ಬೇಕಂತ ಹೇಳಿ ಇಲ್ಲೇ ಐತಿ ವರ. ನಾವ ಊರ್ಲ ಹುಡುಕ್ಯಾಡಿದ್ವಿ ನಾವ, ಹಂಗ ಬೆನ್ನಿ ಇಟ್ಕೊಂಡ ತುಪ್ಪ ಹುಡುಕ್ಯಾಡ್ರಂಗ ಆತ್ ನಮ್ ಬಾಳೆ. ಸುಮ್ಮ ಈ ಹುಡುಗನ ಲಗ್ನ ಆಗ್ಬಿಡ್ನಿ, ಅರೇಂಜ್ ಮ್ಯಾರೇಜರ್ ಆಗು ಇಲ್ಲ ಲವ್ ಮ್ಯಾರೇಜರ್ ಆಗ, ಒಟ್ಟ ಆ ಹುಡುಗನ ಮದ್ವೆ ಆಗೋದ್ ನೋಡು. ಅಂದ್ರ ನಿನ್ ಬಾಳೆ ಬಂಗಾರ ಆಗ್ತೈತೆ. ಏನಂತೀಯ?
ಹ್ಞೂ ಯಪ್ಪ, ನೀ ಹೇಳ್ದಂಗ ಆಗ್ಲಿ ತಗೋ.
ಹೌದಲ್ಲ?
ಹಾ
ಹಾ ನಡಿ ಮತ್ತ.
ಬಾ.
ರೀ, ರಿಜಿಸ್ಟರ್ ಮ್ಯಾರೇಜ್ ಆಗಿದ್ ಸರ್ಟಿಫಿಕೇಟ್ ಬಂತೇನ್ ಇಲ್ರಿ ಇನ್ನು? ಎಷ್ಟ್ ದಿನ ಅಂತ ಹಿಂಗ್ ಕದ್ದು ಮುಚ್ಚಿ ಅಡ್ಡಾಡೋಣ್ರಿ?
ಓ ಹೌದಲ್ಲ, ಹಾ ಸಾಹೇಬ ಅದನ್ಲ ಫೋನ್ಯಾಗ ಸರ್ಟಿಫಿಕೇಟ್ ಬಿಡ್ತೇನೆ ಅಂತ ಹೇಳ್ದ. ನೋಡಂಗಪ್ಪ ಅಂತಲೋ. ಹಾ ಬಂದ ನೋಡ್ದ ನೋಡಿಲ್ಲ, ಹೌದಿಲ್ಲ?
ಹಾ ರೀ. ಹ್ಮ್ ಚಲೋ ಆತ್ ಬರ್ರಿ, ಯಾರಿಗ ಹೆದರೋ ಅವಶ್ಯಕತೆ ಇಲ್ರಿ. ನಿಮ್ ಅರಮನೆಗ್ ಹೋಗೋಣ ನಡೀರಿ.
ಹಾ ಬಾ ಬಾ ಹೋಗುಂ ಬಾ ಬಾ ಬಾ. ಇದ ನೋಡ್ದ ನನ್ನ ಅರಮನಿ.
ಅರಮನೆ ಕರ್ಕೊಂಡ್ ಬರ್ತೇನೆ ಅಂತೇಳಿ ಯಾವ್ದೋ ಮುರುಕ್ ಮನಿ ಕರ್ಕೊಂಡ್ ಬಂದಿ.
ಏ ಏನಂತ ಮಾತಾಡ್ತೀಯ? ಇದು ಮುರುಕ್ ಮನಿ ಅಲ್ಲ, ನನ್ನ ಮುದ್ದಿನ ಮನಿ ಅದ.
ಅಪ್ಪ
ಯಾಕವಾ ಮಗಳ, ನಾನ್ ನೆನೆಸಿದ್ಯಾ ನೀ?
ಯಪ್ಪ, ಇದ ಅಂತ ನೋಡಿ ಒಂದ್ ಅರಮನೆ. ನಾ ಈಗ ಏನ್ ಮಾಡ್ಲಿ?
ನೋಡುವ ತಂಗಿ, ಪಾಲಿಗೆ ಬಂದಿದ್ದ ಪಂಚಾಮೃತ ಅಂತ ತಿಳ್ಕೊಂಬಿಡದ. ದೇವ್ರ ಇಚ್ಛೆ ಹಿಂಗ ಆಗೋದೈತೆ ಅಂತಂದ್ರ ಅದನ್ನ ಯಾರ ಕಲ್ಲಿಂದನೂ ತಪ್ಸಾಕ್ ಆಗುದಿಲ್ಲ. ಈ ಹುಡುಗನು ಚಲೋನ ಅದಾನ, ನಾವ್ ಆ ಕೆಟ್ಟ ಭಾವನೆಯಿಂದ ನೋಡಾತೇವ ಅವಂಗ. ಅವನ ಮನಿ ಹಿಂಗ ಇದ್ರ ಏನಾತ, ಅವನ ಮನಸ್ಸ ಅರಮನೆ ಹಂಗೈತಿ. ಇವನ್ ಕೂಡ ಚಂದಮ ಸಂಸಾರ ಮಾಡ್ಕೊಂತ ಹೋಗ್ಬಿಡುವ ಇನ್ನ. ಇಷ್ಟ ನಾನ್ ನಿನ್ ಕಡೆ ಕೇಳ್ಕೋದ. ಮಗಳ ಕೈತಾ ಇಲ್ಲಿ ತಾತಮ್ಮ. ಹಳೆ ದೇವ್ರ, ನನ್ನ ಮಗಳನ್ನ ನಿನ್ ಕೈಯಾಗ ಕೊಟ್ಟೇನ್ರಪ್ಪ, ಸುಖವಾಗಿ ನನ್ನ ಮಗಳನ್ನ ನೋಡ್ಕೋತವ್ರೆ. ಇನ್ ಮುಂದೆ ಜವಾಬ್ದಾರಿ ನಿಮಗ್ ಬಿಟ್ಟಿದ್ದಪ್ಪ.
ಆಯ್ತ್ರಿ ಮಾವಾರಿ, ನೀವ್ ಒಟ್ಟ ಹೆದ್ರಾಕ್ ಹೋಗ್ಬೇಡ್ರಿ.
ಹಾ
ಆಕಿನ ಹೂ ಹೂ ನೋಡ್ಕೊಂಡ್ ನೋಡ್ಕೋತೇನ್ರಿ ನಾ. ಆಯ್ತ್ರಿ, ಬಾಯ್ ಬಾ.
ಆಯ್ತು. ಹಾ ತಂಗಿ, ಒಳಗ್ ನಡಿವ.